ನಮಸ್ಕಾರ ವೀಕ್ಷಕರೇ, ಜನತಾ ಧ್ವನಿ ನಡೆ ಶಿಕ್ಷಣ ಇಲಾಖೆಯ ಕಡೆಗೆ ಸ್ವಾಗತ. ಖಾಸಗಿ ಶಿಕ್ಷಣ ಸಂಸ್ಥೆ ಉಳಿಸಲು ದಾಖಲಾತಿ ಬದಲಾವಣೆ. ಖಾಸಗಿ ಶಿಕ್ಷಣ ಸಂಸ್ಥೆ ಜೊತೆ ಶಾಮೀಲಾದ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು. ಅಧಿಕಾರಿಗಳು ಇಲಾಖೆಯ ಕಣ್ಣಿಗೆ ಮಣ್ಣೆರಚಿರಬಹುದು, ಆದರೆ ಜನತಾ ಧ್ವನಿ ಕಣ್ಣಿಗೆ ಅಲ್ಲ. ಬದಲಾವಣೆ ಮಾಡುವಾಗ ಸರಿಯಾಗಿ ನೋಡಬೇಕಾಗಿತ್ತು, ಅಲ್ಲಿ ತಪ್ಪು ಮಾಡಿ ಸಿಕ್ಕಾಕಿಕೊಂಡ ಅಧಿಕಾರಿಗಳು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ ನಾಲ್ಕರ ಶಾಲೆ ಮಾನ್ಯತೆ ನವೀಕರಣಕ್ಕೆ ಮೊದಲಿರುವ ದಾಖಲೆಗಳನ್ನ ತೆಗೆದು ಎರಡ್ ಸಾವಿರದ ಇಪ್ಪತ್ತೈದರ ಕಟ್ಟಡ ಸುರಕ್ಷತಾ ಪ್ರಮಾಣ ಪತ್ರ ಸಾಲದಕ್ಕೆ ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ಬದಲಾವಣೆ ಮಾಡಿದ್ದಾರೆ. ಶಾಲೆಯವರು ಮತ್ತು ಅಧಿಕಾರಿಗಳು ಸೇರಿ ಜನತಾ ಧ್ವನಿ ಹಾದಿ ತಪ್ಪಿಸಲು ಹೊರಟಿದ್ದಾರೆ. ಅಧಿಕಾರಿಗಳು ಚಾಪೆ ಕೆಳಗೆ ನುಗ್ಗಿದ್ರೆ ನಿಮ್ಮ ಜನತಾ ಧ್ವನಿ ರಂಗೋಲಿ ಕೆಳಗೆ ನುಗ್ಗುತ್ತದೆ, ಎಚ್ಚರ. ಏನಪ್ಪಾ ಇದು ಅಂತೀರಾ? ಇದು ಇಳಕಲ್ ನಗರದ ಹಳೆಯ ಪ್ರತಿಷ್ಠಿತ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ ಎಜುಕೇಶನ್ ಸೊಸೈಟಿ ಅವರು ನಡೆಸುವ ಎರಡು ಶಾಲೆಯವರು ಇಲಾಖೆಗೆ ಸರಿಯಾದ ದಾಖಲಾತಿಗಳನ್ನ ಸಲ್ಲಿಸದೆ ಶಾಲೆಯ ಮಾನ್ಯತೆ ನವೀಕರಣ ಮಾಡಿಕೊಂಡಿದ್ದಾರೆ ಎಂದು ಆರೋಪ ಮಾಡಿ ನಿಮ್ಮ ಜನತಾ ಧ್ವನಿ ಬಾಗಲಕೋಟೆಯ ಮಾನ್ಯ ಉಪನಿರ್ದೇಶಕರಿಗೆ ದೂರು ಸಲ್ಲಿಸಲಾಗಿತ್ತು. ಅವರು ಸಹ ತನಿಖೆ ಮಾಡಿ ವರದಿ ಸಲ್ಲಿಸಲು ಆದೇಶಿಸಿದ್ದಾರೆ. ಹುನಗುಂದ ತಾಲೂಕಿನ ತ್ರಿಮಾನ್ಯ ಕಮಿಟಿ ಅಧಿಕಾರಿಗಳು ತನಿಖೆಗೆ ಬರುವ ಮುನ್ನವೇ ಜಿಲ್ಲೆಯಲ್ಲಿರುವ ಅಧಿಕಾರಿಗಳು ಮತ್ತು ಶಾಲೆಯವರು ಸೇರಿಕೊಂಡು ದಾಖಲಾತಿಗಳನ್ನ ಬದಲಾವಣೆ ಮಾಡಿದ್ದಾರೆ. ಶಿಕ್ಷಣ ಇಲಾಖೆಯ ವೆಬ್ಸೈಟ್ನಲ್ಲಿ ದಾಖಲಾತಿ ಬದಲಾವಣೆ ಮಾಡಿ ಸಂಸ್ಥೆಯವರನ್ನ ಉಳಿಸಿಕೊಳ್ಳಲು ಜಿಲ್ಲೆಯಲ್ಲಿರುವ ಅಧಿಕಾರಿಗಳು ಪ್ರಯತ್ನ ನಡೆಸಿದ್ದಾರೆ. ಜನತಾ ಧ್ವನಿ ಒಂದೋ ಎರಡೋ ದಾಖಲೆಗಳನ್ನ ಇಟ್ಟುಕೊಂಡು ಆರೋಪ ಮಾಡುವುದಿಲ್ಲ. ಇನ್ನು ಅನೇಕ ಈ ಶಾಲೆಗಳಿಗೆ ಸಂಬಂಧಿಸಿದ ದಾಖಲಾತಿಗಳು ನಿಮ್ಮ ಜನತಾ ಧ್ವನಿ ಹತ್ತಿರ ಇವೆ. ಇದರ ಬಗ್ಗೆ ನಿಮ್ಮ ಜನತಾ ಧ್ವನಿ ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ತಪ್ಪು ಮಾಡಿದ ಅಧಿಕಾರಿಗಳು ಮತ್ತು ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ ಎಜುಕೇಶನ್ ಸೊಸೈಟಿಯವರ ವಿರುದ್ಧ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಿ ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವವರೆಗೂ ನಿಮ್ಮ ಜನತಾ ಧ್ವನಿ ಹೋರಾಟ ಮುಂದುವರಿಯುತ್ತದೆ.